ಎಲ್ಲ ಗುರುಬಂಧುಗಳಿಗೆ ನಿಮ್ಮ ನಿಖಿಲ್ ಮಾಡುವ ಅನಂತ ನಮಸ್ಕಾರಗಳು. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನುವುದಯ್ಯ, ನೀನೊಲಿದರೆ ವಿಷವ ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದಿರಲಿಪ್ಪವು ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ. ಗುರು ಒಲಿದ ಅಂದರೆ ಆತನ ಭವಿಷ್ಯ ಬಂಗಾರ ಆಗ್ತದೆ. ಗುರು ಒಲಿದರೆ ಅಸಾಧ್ಯವಾಗಿರುವಂಥದ್ದು ಯಾವುದೂ ಇಲ್ಲ. ಅವನ ಕಾರುಣ್ಯ ಇದ್ದರೆ ಏನು ಬೇಕಾದರೂ ಆಗ್ತದೆ ಅನ್ನೋದಕ್ಕೆ ಇವತ್ತು ನಾನು ಹೇಳಲಿಕ್ಕೆ ಹೊರಟಿರುವಂತಹ ಈ ವಿಡಿಯೋ ಸತ್ಯ ಸಾಕ್ಷಿ ಆಗಬಹುದು. ಎಂ ಎಸ್ ಸುಬ್ಬಲಕ್ಷ್ಮಿ, ಬಹುಶಃ ಅವರ ಹೆಸರನ್ನು ಕೇಳದೇ ಇರುವವರು ಯಾರೂ ಇಲ್ಲ ಅಂತ ಅನ್ಕೋತೀನಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಅವರ ಸುಪ್ರಭಾತವನ್ನು ಕೇಳಿಯೇ ಬೆಳೆದವರಾಗಿರ್ತಾರೆ. ಜಗತ್ತಿನ ಮಾಧುರ್ಯವೆಲ್ಲ ತಂದು ಒತ್ತಟ್ಟಿಗಿಟ್ಟರೆ ಅದು ನಿಸ್ಸಂಶಯವಾಗಿ ಸುಬ್ಬಲಕ್ಷ್ಮಿಯವರ ಧ್ವನಿಯೇ ಆಗ್ತದೆ. ಭಕ್ತಿ, ಭಾವ ಪರವಶತೆ, ಮಧುರತೆಯನ್ನು ಮೀರಿದ ಆ ದೈವಿಕ ಗುಣ ಅವರ ಸಂಗೀತದ ಮನೋಧರ್ಮ. ಸಂಗೀತ ಅಂದರೆ ಕೇವಲ ಸ್ವರಗಳ ಜೊತೆಗಿನ ಒಡನಾಟವಲ್ಲ, ಅದೊಂದು ವ್ಯಕ್ತಪಡಿಸುವುದಕ್ಕೊಂದು ಉನ್ನತ ಸಂಸ್ಕಾರ ಬೇಕು. ಅದಕ್ಕೊಂದು ಉದಾಹರಣೆ ಏನಾದರೂ ಕೊಡಬೇಕಿದ್ರೆ, ಕೊಡ್ಬೋದಾಗಿದ್ದರೆ ಅದು ಎಂ ಎಸ್ ಸುಬ್ಬಲಕ್ಷ್ಮಿ ಅವರನ್ನೇ ನಾವು ಕೊಡಬೇಕು. ಬಹುಶಃ ಯುಗಗಳಿಗೊಮ್ಮೆ ಮಾತ್ರ ಉದಯಿಸಬಹುದಾದ ಇಂಥವರ ಕಾಲದಲ್ಲಿ ನಾವು ಜೀವಿಸ್ತಾ ಇದ್ದೇವೆ ಅಂತಕ್ಕಂಥದ್ದೇ ನಮ್ಮ ಸುಯೋಗ ಅನ್ಬೋದು. ತಾನು ಈ ಭೂಮಿಗೆ ಬಂದದ್ದೇ ಹಾಡುವುದಕ್ಕಾಗಿ ಎಂಬಂತೆ ತಮ್ಮ ಬದುಕಿನುದ್ದಕ್ಕೂ ಹಾಡುತ್ತಾ ಬದುಕಿನ ಮಹಾನ್ ಗಾಯಕಿ, ಸಂಗೀತ ಲೋಕದ ಧ್ರುವತಾರೆಯಾಗಿ ತಮ್ಮ ಅದ್ಭುತ ಗಾಯನದ ಮೂಲಕ ಸಂಗೀತ ಪ್ರೇಮಿಗಳ ಹೃದಯವನ್ನು ಗೆದ್ದಿದ್ದಂತಹ ಅನರ್ಘ್ಯ ರತ್ನ ಸುಬ್ಬಲಕ್ಷ್ಮಿ ಅಮ್ಮ. ಅವರೇ ಗುರು ಕಾರುಣ್ಯವನ್ನು ನೆನೆದು ಗದ್ಗತಿತರಾಗಿ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ. ಅದು ಇಪ್ಪತ್ತೆರಡು ಅಕ್ಟೋಬರ್ ಸಾವಿರದ ಒಂಬೈನೂರ ಅರವತ್ತಾರರಂದು ಸುಬ್ಬಲಕ್ಷ್ಮಿ ಅಮ್ಮ ಅವರು ಪ್ರಥಮ ಭಾರತೀಯ ಮಹಿಳಾ ಸಂಗೀತಗಾರ್ತಿಯಾಗಿ ನ್ಯೂಯಾರ್ಕ್ನಲ್ಲಿ ಮಾರನೆಯ ದಿವಸ ಇಪ್ಪತ್ತ್ಮೂರರಂದು ಸಂಗೀತ ರಸಸ್ವಾದವನ್ನು ನ್ಯೂಯಾರ್ಕ್ನ ಸಂಗೀತ ಪ್ರಿಯರಿಗೆ ಉಣಬಡಿಸಬೇಕು ಅನ್ನೋಷ್ಟರಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಸಂಗೀತ ಕಾರ್ಯಕ್ರಮವನ್ನು ನೀಡಿ ಅಲ್ಲಿನ ಸೇವೆ, ಊಟ, ತಿಂಡಿಗಳ ವ್ಯತ್ಯಾಸದಿಂದಾಗಿ ಸುಬ್ಬಲಕ್ಷ್ಮಿ ಅಮ್ಮ ಅವರಿಗೆ ಕಂಠದಲ್ಲಿ ವಿಪರೀತ ತೊಂದರೆಯಾಗಿ ಹಾಡಲಿಕ್ಕೆ ಆಗದಂತೆ ಗಂಟಲಲ್ಲಿ ನೋವು ಬಾಧಿಸತೊಡಗ್ತಂತೆ. ಆಗ ಸುಬ್ಬಲಕ್ಷ್ಮಿ ಅಮ್ಮ ಅವರು ಅತ್ಯಂತ ವೇದನೆಯಿಂದ, ಅತ್ಯಂತ ದುಃಖದಿಂದ ತಾನು ಪೂಜಿಸುವ, ಆರಾಧಿಸುವ, ತಾನು ನಂಬಿರುವ ಕಾಂಚಿ ಪರಮಾಚಾರ್ಯ ಶ್ರೀ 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 ಚಂದ್ರಶೇಖರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಭಾವಚಿತ್ರದ ಪದತಲದಲ್ಲಿ ಕುಳಿತು ಕಣ್ಣೀರಿಡುತ್ತಾ, ನೀವು ನಾನು ಹೋದಲ್ಲೆಲ್ಲ ವಿಜಯಿಯಾಗುತ್ತೇನೆಂದು ಆಶೀರ್ವಾದವನ್ನು ಮಾಡಿದ್ದೀರಿ.
ಆದರೀಗ ಒಂದಕ್ಷರವೂ ಕೂಡ ಹಾಡದಂತಾಗಿದೆ. ಕರುಣೆ ತೋರಿ ಈ ಭಕ್ತೆಯ ಮೇಲೆ ಶ್ರೀ ಗುರುವೇ ಅಂತೇಳಿ ಬೇಡ್ಕೋತಾರಂತೆ. ಮಾರನೆಯ ದಿವಸ ಬೆಳಿಗ್ಗೆಯೂ ಕೂಡ ಗಂಟಲಿನ ನೋವಿನ ತೊಂದರೆಯಿಂದಾಗಿ ಅವರು ಸಂಗೀತ ಅಭ್ಯಾಸವನ್ನು ಮಾಡಲಿಕ್ಕೆ ಆಗೋದಿಲ್ವಂತೆ. ಅವರಿದ್ದ ಸ್ಥಳದ ಮುಂದೆಯೇ ಬೆಳೆದಿದ್ದಂತಹ ಅನೇಕ ಬಗೆಯ ಹೂವುಗಳನ್ನು ತಂದು ಅದರಿಂದ ಶ್ರೀ ಚಂದ್ರಶೇಖರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಪೂಜೆಯನ್ನು ಮಾಡಿ ನೀವೇ ದಾರಿ ತೋರಬೇಕು ಅಂತೇಳಿ ನಮಸ್ಕಾರವನ್ನು ಮಾಡಿ ಸಂಗೀತ ಕಾರ್ಯಕ್ರಮ ನಡೆಯುವಂತಹ ಯುನೈಟೆಡ್ ನೇಷನ್ ಹೆಡ್ ಕ್ವಾರ್ಟರ್ಸ್ ನ್ಯೂಯಾರ್ಕ್ಗೆ ಮಧ್ಯಾಹ್ನ ಮೂರು ಗಂಟೆಯ ವೇಳೆಗೆ ನೀಲಿ ಬಣ್ಣದ ಕಾಂಚಿ ಮುತ್ತು ಚೆಟ್ಟಿಯಾರ್ ಕೈಮಗ್ಗದ ವಿಶಿಷ್ಟವಾದ ರೇಷ್ಮೆ ಸೀರೆಯನ್ನು ಉಟ್ಟು ಮುಡಿಯಲ್ಲಿ ಮಲ್ಲಿಗೆಯ ಮಾಲೆ, ವಜ್ರದ ಮೂಗುತಿ ಓಲೆಗಳೊಂದಿಗೆ ಶೋಭಾಯಮಾನವಾಗಿ ಸಾಕ್ಷಾತ್ ಶಾರದಮ್ಮನವರೇ ಆಡಲು ಬಂದಂತೆ ಆಗಮಿಸ್ತಾರೆ. ಅಲ್ಲಿ ಸುಬ್ಬಲಕ್ಷ್ಮಿ ಅಮ್ಮನವರ ಕುರಿತು ಹೇಳ್ತಾರೆ, ಸಭೆಯಲ್ಲಿ ಅನೌನ್ಸ್ ಮಾಡ್ತಾರೆ. ಅವರ ಹಾಡುಗಾರಿಕೆ ಆರಂಭ ಆಗುತ್ತೆ ಅಂತ ಅನೌನ್ಸ್ ಮಾಡಿದಾಗ ಸಂಗೀತ ರಸಿಕರ ಕಿವಿ ಗಡ ಚಿಕ್ಕುವ ಕರತಾಡನ ಎಂ ಎಸ್ ಸುಬ್ಬಲಕ್ಷ್ಮಿ ಅವರು ಗುರುಗಳನ್ನು ನೆನೆದು ವೇದಿಕೆಯನ್ನು ಹತ್ತಿ ಕುಳಿತುಕೊಳ್ಳುವರೆಗೂ ಕೂಡ ಅವರ ಕಾಲು ಗಡಗಡ ಗಡ ಅಂತ ನಡುಗ್ತಾ ಇತ್ತಂತೆ. ಗುರುಗಳನ್ನು ನೆನೆದು ಅನನ್ಯವಾಗಿ ಸ್ಮರಿಸಿ ಓಂಕಾರವನ್ನು ಹೇಳ್ತಾರೆ ಅಷ್ಟೇಯಂತೆ. ಅವರ ಕಂಠ ಮೊದಲಿನಂತಾಗಿ ಚಂದ್ರಶೇಖರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಮೈತ್ರಿಂ ಭಜತ ಹಾಡನ್ನು ನಾದ ಪ್ರಿಯರ ಮನಗಳಲ್ಲಿ ಶ್ರೇಯೋ ಭೂಯಾತ್ ಸಕಲ ಜನನಾಂ ಎಂಬ ಗುರುಗಳ ಆಶೀರ್ವಾದ ಪದಗಳೊಂದಿಗೆ ತಮ್ಮ ಸಂಗೀತ ಕಚೇರಿಯನ್ನು ಸುಸಂಪನ್ನಗೊಳಿಸಿದ್ರಂತೆ. ಇದು ತನ್ನನ್ನು ನಂಬಿರ್ತಕ್ಕಂತಹ ನಿಜವಾಗಿರ್ತಕ್ಕಂತಹ ಸಾತ್ವಿಕರ ಭಕ್ತರನ್ನು ಯಾವ ರೀತಿ ಗುರು ಕಾಯ್ತಾನೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಸುಬ್ಬಲಕ್ಷ್ಮಿ ಅಮ್ಮ ಅವರು ಒಂದು ವಿಡಿಯೋದಲ್ಲಿ ಹೇಳ್ಕೊತಾರೆ. ಇನ್ನೊಂದು ಘಟನೆಯನ್ನು ಹೇಳೋದಾದರೆ ಅದು ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸವಿ ಕಂಚಿಯ ಪರಮಾಚಾರ್ಯರು ತಿರುಮಲೆಯ ದೇವಸ್ಥಾನದ ಸಮಿತಿಯ ಅವತ್ತಿನ ಅಧಿಕಾರಿಗಳಾಗಿದ್ದಂತಹ P V R K Prasad ಅನ್ನುವರಿಗೆ ಟೆಲಿಗ್ರಾಮ್ ಮೂಲಕ ಒಂದು ಮೆಸೇಜನ್ನು ರವಾನಿಸ್ತಾರೆ. ವಿಚಾರ ಏನಪ್ಪ ಅಂದರೆ, ಸಂಗೀತ ವಿದುಷಿ ಶ್ರೀಮತಿ ಎಂ ಎಸ್ ಸುಬ್ಬಲಕ್ಷ್ಮಿ ಅಮ್ಮ ಅವರ ಕುಟುಂಬ ತೀವ್ರತರವಾದ ಆರ್ಥಿಕ ಸಂಕಷ್ಟದಲ್ಲಿದೆ. ಅವರನ್ನು ಈ ಸಂಕಷ್ಟದಿಂದ ಪಾರು ಮಾಡುವ ಉಪಾಯವನ್ನು ಯೋಚಿಸಿ ಕಾರ್ಯೋನ್ಮುಖರಾಗಿ ಸುಬ್ಬಲಕ್ಷ್ಮಿ ಅಮ್ಮನವರ ಪತಿ ಸದಾಶಿವರು ಆ ದಿನಗಳಲ್ಲಿ ನಡೆಸ್ತಾ ಇದ್ದಂತಹ ಕಲ್ಕಿ ಎನ್ನುವ ಹೆಸರಿನ ಪತ್ರಿಕೆಯನ್ನು ಮುಚ್ಚಲಾಗಿತ್ತು. ಸಾಲದ ಸುಳಿಯಿಂದ ಹೊರಬರಲು ತಾವು ವಾಸ ಮಾಡ್ತಾ ಇದ್ದಂತಹ ಮನೆಯನ್ನು ಕೂಡ ಎಸ್ಟೇಟನ್ನು ಮಾರಿ ಪತ್ನಿಯೊಡನೆ ವಲ್ಲವಾರು ಕೋಟ್ಲು ಎನ್ನುವ ಕಡೆ ಒಂದು ಪುಟ್ಟ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಈ ವಿಷಯವನ್ನು ತಿಳಿದಂಥ ಪ್ರಸಾದ್ ಅವರಿಗೆ ಒಂದು ಜಿಜ್ಞಾಸೆ ಶುರುವಾಗುತ್ತೆ.
ಟಿ ಟಿ ಡಿ ದೇವಸ್ಥಾನದ ವತಿಯಿಂದ ಯಾವ ಸಹಾಯವನ್ನು ಕೂಡ ನೀಡಬೇಕು ಅಂದರೂ ಕೂಡ ಸದಸ್ಯರ ಅನುಮತಿಯನ್ನು ಪಡೆಯಲೇಬೇಕು. ಆದರೆ ಸಹಾಯದ ರೂಪದಲ್ಲಿ ಬರುವಂತಹ ಒಂದು ರೂಪಾಯಿಯನ್ನು ಕೂಡ ಸುಬ್ಬಲಕ್ಷ್ಮಿ ಅಮ್ಮ ಅವರು ಮುಟ್ಟೋದಿಲ್ಲ. ತಮ್ಮದೇ ಸಂಗೀತ ಕಚೇರಿಯಲ್ಲಿ ಬರುವಂತಹ ಸಂಪಾದನೆಯ ಮುಕ್ಕಾಲು ಪಾಲು ಹಣವನ್ನು ದಾನ ಮಾಡಿ ತಮ್ಮ ಖರ್ಚಿಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ತೆಗೆದುಕೊಳ್ತಕ್ಕಂಥವರು ಸುಬ್ಬಲಕ್ಷ್ಮಿ ಅಮ್ಮ. ಈಗಿರುವಂತಹ ಸಂದರ್ಭದಲ್ಲಿ ಈ ಸಂಕಷ್ಟದ ಸಮಯದಲ್ಲಿ ಸುಬ್ಬಲಕ್ಷ್ಮಿ ಅಮ್ಮನವರಿಗೆ ಸಹಾಯ ಮಾಡೋದೋ ತಿಳಿಯದೆ ಕಡೆಗೆ ವೆಂಕಟೇಶ್ವರ ಸ್ವಾಮಿಗೆ ಮೊರೆಯನ್ನು ಒಕ್ತಾರೆ ಆಗಿನ ಆಡಳಿತ ಕಾ ಆಡಳಿತಾಧಿಕಾರಿಯಾಗಿದ್ದಂತಹ ಪ್ರಸಾದ್ ಅವರು. ಸ್ವಾಮಿ, ಆ ತಾಯಿ ಹಗಲಿರುಳು ನಿನ್ನ ಗುಣಗಾನವನ್ನೇ ಮಾಡ್ತಾಳೆ, ನಿನ್ನ ಅಪರಿಮಿತ ಭಕ್ತಳು ಆಕೆ. ಈ ಸಂಕಷ್ಟದ ಸಮಯದಲ್ಲಿ ಭಕ್ತ ಪರಾಧೀನನಾದ ನೀನು ಸಹಾಯವನ್ನು ಮಾಡದೆ ಬೇರೆ ಯಾರು ಮಾಡ್ತಕ್ಕಂಥವ್ರು? ನೀನೇ ದಾರಿ ತೋರಬೇಕು, ನಿನ್ನ ಭಕ್ತಳಿಗೆ ನೀನಲ್ಲದೆ ಮತ್ಯಾರು ಕಾಪಾಡ್ತಾರೆ ಅಂತೇಳಿ ಕರಮುಗಿದು ತಮ್ಮ ಬೇಡಿಕೆಯನ್ನು ಸ್ವಾಮಿಯ ಮುಂದೆ ಇಟ್ಟು ಹೊರಬರ್ತಾರೆ ಪ್ರಸಾದ್ ಅವರು. ಮಾರನೆಯ ದಿನ ಆತ ದೇಗುಲದಿಂದ ಹೊರಬರುವಾಗ ಇಬ್ಬರು ಸಹೋದರರು ಶ್ರೀ ವೆಂಕಟೇಶ್ವರನ ಆಲಯದ ಮುಂದೆ ರಸ್ತೆಯಲ್ಲಿ ಕುಳಿತು ಅನ್ನಮಾಚಾರ್ಯರ ಕೃತಿಯೊಂದನ್ನು ರಾಗವಾಗಿ ಆಡ್ತಾ ಇರ್ತಾರೆ. ಕಿವಿಗಿಂಪಾದ ಆ ರಾಗವನ್ನು ಭಕ್ತಿ ಭಾವದಿಂದ ಕೂಡಿದಂತಹ ಅನ್ನಮಾಚಾರ್ಯರ ಕೃತಿಯನ್ನು ತದೇಕ ಚಿತ್ತದಿಂದ ಆಲಿಸಿದಂತಹ ಪ್ರಸಾದ್ ಅವರಿಗೆ ಆ ಬಡ ಸಹೋದರರ ಹಾಡುಗಾರಿಕೆ ಮುಗಿಯುವಷ್ಟರಲ್ಲಿ ತಮ್ಮ ಸಮಸ್ಯೆಗೆ ಪರಿಹಾರ ಸ್ಪಷ್ಟವಾಗಿ ಗೋಚರಿಸುತ್ತೆ. ರಾತ್ರಿಯೇ ಕಂಚಿಮಠಕ್ಕೆ ಬಂದಿಳಿದಂತಹ ಪ್ರಸಾದ್ ಅವರು ಗುರುಗಳ ಮುಂದೆ ಎಂ ಎಸ್ ಸುಬ್ಬಲಕ್ಷ್ಮಿ ಅಮ್ಮನವರ ಸುಶ್ರಾವ್ಯ ಕಂಠಸರಿಯಲ್ಲಿ ಅನ್ನಮಾಚಾರ್ಯರ ಭಕ್ತಿ ಗೀತೆಗಳ ಮ್ಯೂಸಿಕ್ ಆಲ್ಬಮ್ ಒಂದನ್ನು ಹೊರತರುವ ಯೋಜನೆಯನ್ನು ಶ್ರೀಗಳ ಮುಂದೆ ಇಡುತ್ತಾರೆ. ಹಾಗೆ ತಮಗಿಂದು ಕಂಡ ಸಹೋದರರ ಗಾಯನದ ದೃಶ್ಯವನ್ನು ಕಂಡು ಈ ಪ್ರೇರಣೆ ಆಯಿತು ಅಂತಲೂ ಕೂಡ ತಾವು ಹೇಳ್ತಾರೆ. ಪರಮಾಚಾರ್ಯರು ಎಲ್ಲವನ್ನ ಸಮಾಧಾನದಿಂದ ಕೇಳಿ ನಗುತ್ತಾ, ಯಾರಿಗೆ ಗೊತ್ತು ನಿಮ್ಮ ಮೊರೆಯಾಲಿಸಿದ ಶ್ರೀನಿವಾಸ ಪೆರುಮಾಳೆ ಗಾಯನ ಮಾಡಿರಬಹುದು, ಇದು ನಿಮ್ಮ ಕಣ್ಣಿಗೆ ಮಾತ್ರ ಕಂಡು ಆಮೇಲೆ ಆ ಸಹೋದರರು ಅದೃಶ್ಯರಾಗಿರಬಹುದು, ನಿಮ್ಮ ಈ ಯೋಚನೆ ಪೆರುಮಾಳ್ ಅನುಗ್ರಹದಂತೆ ನಡೆಯಲಿ. ಆದರೆ ಒಂದು ಮಾತು, ಇದು ಅವರ ಸಹಾಯಾರ್ಥವಾಗಿ ನಡೀತಿರೋ ಆಲ್ಬಮ್ ಅಂತ ಏನಾದರೂ ಆಕೆಗೆ ತಿಳಿದ್ರೆ ನಿಮ್ಮಿಂದ ಆಕೆ ಒಂದು ನಯಪೈಸಿಯನ್ನು ಕೂಡ ಪಡೆಯೋದಿಲ್ಲ, ನೆನಪಿಡಿ ಅನ್ನುವಂತಹ ಕಿವಿ ಮಾತನ್ನ ಪರಮಾಚಾರ್ಯರು ಪ್ರಸಾದ್ ಅವರಿಗೆ ಹೇಳಿ ಅನುಗ್ರಹಿಸಿ ಕಳಿಸ್ತಾರೆ. ಮುಂದೆ ಟಿ ಟಿ ಡಿ ದೇವಸ್ಥಾನ ಸಮಿತಿಯ ಸದಸ್ಯರೆಲ್ಲರೂ ಕೂಡ ಶ್ರೀನಿವಾಸನ ಒಂದು ಫೋಟೋ, ಅದರ ಜೊತೆಗೆ ಪ್ರಸಾದದ ಸಹಿತ ಸುಬ್ಬಲಕ್ಷ್ಮಿ ಅಮ್ಮನವರ ಮನೆಗೆ ಹೋಗ್ತಾರೆ. ಅಲ್ಲಿ ಅವರ ಪತಿ ಸದಾಶಿವರಾಯರು ಮೊದಮೊದಲು ಐದು ವಾಲ್ಯೂಮ್ಗಳ ಅನ್ನಮಾಚಾರ್ಯರ ಮ್ಯೂಸಿಕ್ ಆಲ್ಬಮ್ಗೆ ಒಪ್ಪಿಗೆಯನ್ನು ಕೊಡೋದಿಲ್ಲ. ಈ ಇಳಿ ವಯಸ್ಸಿನಲ್ಲಿ ವರ್ಷಗಟ್ಟಲೆ ಅಭ್ಯಾಸವನ್ನು ಮಾಡಿ ಮಾಡ್ತಕ್ಕಂಥದ್ದು ಆಕೆಗೆ ಸಾಧ್ಯವಾಗೋದಿಲ್ಲ ಅಂತಂತಾರೆ. ಆದರೆ ಆ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಬಂದ ಎಂ ಎಸ್ ಸುಬ್ಬಲಕ್ಷ್ಮಿ ಅಮ್ಮನವರು ಶ್ರೀನಿವಾಸ ದೇವರ ಪಟವನ್ನು ಹಣೆಗುತ್ತಿಕೊಂಡು, ಇದು ಪೆರಿಮಾಳ್ ನನಗೊಪ್ಪಿಸಿರುವಂತಹ ಗೌರವ, ನಾನು ಎಷ್ಟೇ ಕಷ್ಟ ಆದರೂ ಕೂಡ ಈ ಆಲ್ಬಮ್ಗಾಗಿ ಹಾಡಿಯೇ ಹಾಡುತ್ತೇನೆ ಅಂತ ಹೇಳ್ತಾರೆ. ಪ್ರಸಾದ್ ಅವರಿಗೆ ಸಂತೋಷದಿಂದ ಗಂಟಲು ಉಬ್ಬಿ ಬರುತ್ತೆ. ಮೆಲ್ಲನೆ, ಅಮ್ಮ ನಿಮ್ಮ ಸಂಭಾವನೆ? ಆಗ ಅಮ್ಮ ಹೇಳ್ತಾರೆ, ಇಲ್ಲ ಇಲ್ಲ, ಇದು ಭಗವಂತನ ಕೆಲಸ, ಒಂದೇ ಒಂದು ರೂಪಾಯಿ ಸಂಭಾವನೆಯೂ ನನಗೆ ಬೇಡ ಅಂತ ತಿರಸ್ಕರಿಸಿ ಬಿಡ್ತಾರೆ ಸುಬ್ಬಲಕ್ಷ್ಮಿ ಅಮ್ಮ. ಆಗ ಪ್ರಸಾದ್ ಅವರು ಹೇಳ್ತಾರೆ, ಅಯ್ಯೋ ಹಾಗೆಲ್ಲ ಹೇಳಬಾರ್ದು ತಾಯಿ, ನಿಮ್ಮ ಕಂಠಸಿರಿಯಲ್ಲಿ ಹೊರಬರುವ ಈ ಅನ್ನಮಾಚಾರ್ಯ ಭಕ್ತಿ ಗೀತೆಗಳ ಆಲ್ಬಮ್ ಭಕ್ತರಿಗೆ ಮಾರಾಟ ಮಾಡಿ ಬಂದ ಹಣದಲ್ಲಿ ನಿಮ್ಮ ಸಂಭಾವನೆಯನ್ನು ನೀವು ಪಡೆಯಲೇಬೇಕು ತಾಯಿ ಅಂತೇಳಿ ಬೇಡ್ಕೋತಾರೆ. ನಂತರ ಒಂದು ವರ್ಷದ ಪ್ರಯತ್ನದ ತರುವಾಯ ಅನ್ನಮಾಚಾರ್ಯ ಕೃತಿಗಳ ಆಲ್ಬಮ್ ಹೊರಗಡೆ ಬರುತ್ತೆ. ಸುಬ್ಬಲಕ್ಷ್ಮಿ ಅಮ್ಮನವರಿಗೆ ಕೇಂದ್ರ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವ ಕೊಡುತ್ತೆ. ಸದ್ಗುರುಗಳ ಮಹಿಮೆ ಅಪರಾಪಾರವಾದದ್ದು, ಸಾಟಿ ಇಲ್ಲದ್ದು. ಗುರು ಕೃಪೆಯೊಂದಿದ್ದರೆ ಭವಸಾಗರವನ್ನು ಸುಲಭವಾಗಿ ದಾಟಬಹುದು ಅನ್ನೋದಕ್ಕೆ ಈ ಒಂದು ವಿಡಿಯೋ ಪ್ರತ್ಯಕ್ಷ ಸಾಕ್ಷಿ. ಎಂ ಎಸ್ ಸುಬ್ಬಲಕ್ಷ್ಮಿ ಅವರ ಜೀವನದಲ್ಲಿಯೂ ಕೂಡ ಒಬ್ಬ ಗುರು ಇದ್ದ. ಆ ಗುರು ಮಾಡಿದಂತಹ ಪವಾಡ ಇಂಥದ್ದು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲೂ ಕೂಡ ಒಬ್ಬ ಸಮರ್ಥ ಗುರುವನ್ನು ನಾವು ಹೊಂದಬೇಕಾಗತ್ತೆ. ಸಮರ್ಥ ಗುರುವಿಗೆ ನಮ್ಮದೆಲ್ಲವನ್ನ ಸಮರ್ಪಣೆ ಮಾಡಿಕೊಂಡಾಗ ಆ ಗುರು ನಮ್ಮ ರಕ್ಷಣೆಯನ್ನು ಮಾಡ್ತಾನೆ, ನಮ್ಮ ಸುತ್ತಲೂ ಕೂಡ ರಕ್ಷಾ ಕವಚವಾಗಿ ಆತ ಇರ್ತಾನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ತಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ಹಂಚ್ಕೊಳ್ಳಿ, ಯಾಕೆಂದರೆ ನಿಮ್ಮ ಅನಿಸಿಕೆ ನನಗೆ ತುಂಬ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.